ಹಾ, ಕರ್ಕೊಂಬನ್ನಿ. ಹಾ ಅಪ್ಪ, ಸಮಯ ಇಲ್ಲ, ಮಂಗಲಧಾರಣೆ ಮಾಡ್ಬಿಡಿ. ಸುಂದರಾಂಗಿಯ ಕಂಠ ದೇಹಕ್ಕೆ ಎಂದು ಮಾರೆಯ ಧರಿಸುವೆ, ಅಂದದಿಂದ ಕಂಠ ದೇಹಕ್ಕೆ ಸುಂದರಾಂಗಿಯ ಕಂಠ ದೇಹಕ್ಕೆ ಧರಿಸುವೆ ಧರಿಸುವೆ. ಬಾರೆ ಸಖಿ ಎಳೆ ಹಾರ ಹಾಕುವ ಮಾರ ಸುಂದರ ತೀರಗೆ ತೀರಗೆ. ಜಯ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್. ನಡ್ರಪ್ಪ, ನಡ್ರಿ ನಡ್ರಿ, ಕರ್ಕೊಂಡು ನಡಿಯಪ್ಪ, ಕರ್ಕೊಂಡು ನಡಿಯೋ. ಕಳೆಯುತ್ತಿರಲಾಗ ವರುಷಗಳು ಅರಸನಾದ ಜಲಂಧರನು. ಸ್ವಾಮಿ ಐನರೇ ಐನರೇ ಬರೀ ಸ್ವಾಮಿ ಇಲ್ಲಿ. ಏನೋ ಏನೋ ಮುಂಡೆ ಗಂಡ ಸ್ವಾಮಿ, ನೀವು ಮುಂಡೆ ಗಂಡ ಅನ್ಬೇಡಿ ನನಗೆ. ಅಲ್ಲ ಸ್ವಾಮಿ, ಚಪ್ರ ಕಟ್ತನ್ ನಾನು, ಮೇಲ್ ಕಟ್ತನ್ ನಾನು, ಬಾಳೆಕಂತಂದನ್ ನಾನು, ಮಾವಿನ ಸೊಪ್ಪು ಕಟ್ತವ್ ನಾನು, ಇಷ್ಟೆಲ್ಲಾ ಮಾಡ್ದವ್ ನಾನು. ಮದುವೆ ಮನೇಲಿ ಏನಾದರೂ ಆಗಿದೆ, ಇವನ್ ಕರೆದು ಮಾಡಬೇಕು, ಸತ್ಕಾರ ಮಾಡಬೇಕು ಅಂತ ಏನಾದ್ರು ನಿಮ್ಗೆ ಪ್ರೀತಿ ಇದೆಯೇನೋ? ಅಲ್ಲ ಅಲ್ವಾ ಮುಂಡೆದೆ ನೋಡು, ಆಗೋದು ಆಗ್ತಾ ಇದೆ, ಹೋಗೋದು ಹೋಗ್ತಾ ಇದೆ, ಬೇಯೋದು ಬೇಯ್ತಾ ಇದೆ, ಊಟ ಮಾಡೋರು ಊಟ ಮಾಡ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಮಧ್ಯದಲ್ಲಿ ನಿನಗೆ ಕೊಡಕ್ಕಾಗತ್ತೇನ? ಅಂದ್ರೆ ಅವರೆಲ್ಲ ತಿಂದು ಬಿಟ್ಟು ಹೋಗ್ತಾರಲ್ಲ, ಏನ್ ನಾನು ತಿನ್ಬೇಕು? ಏನ್ ಸ್ವಾಮಿ ನೀವು ಹೇಳ್ತಾರ ಮಾತು? ನೋಡಿ, ಮೊದಲು ಈಗ ತಂದು ನನಗೆ ಇಕ್ತಿರೋ ಇಲ್ಲ ತುಂಬಿದ ಮನೆ ಮುಂದೆ ಬಾಯ್ ಪಡ್ಕೊಳ್ಳೋ? ಲೋ, ಮದುವೆ ಮನೆ ಮುಂದೆ ಬಾಯ್ ಪಡ್ಕೋತೀಯೇನೋ? ಮತ್ತೆ ಊಟಕ್ಕೆ ಹಾಕಿ ಸ್ವಾಮಿ ನೀವು. ಲೇ ಅಪ್ಪ, ನಿನ್ನನ್ನು ಯಾವತ್ತೂ ಮರೆಯಕ್ಕಾಗುತ್ತೇನೋ ನಾವು? ನೋಡು, ನಿನಗೆ ಮೊದಲ ಪಂಕ್ತಿ, ಮೇಟಿ ಜುಟ್ಟು, ರಾಸಿ ಬೂದಿ, ಮೊದಲು ನಿನಗೆ ಕಾಣೋ ಪ್ರಾಶಸ್ತ್ಯ ಕೊಡೋದು. ಬಾ, ಒಳಗೆ ಅಂತ ಕುತ್ಕೊಂಡು ಊಟ ಮಾಡಿ ಅಂತ ಬಾ ಬಾ. ಗುರುದೇವ, ಗುರುರಾಯ ಕೇಳಯ್ಯ, ಗುರುರಾಯ ಕೇಳಯ್ಯ, ಇವರಿರುವ ಪರಿಯೇನು, ರಾವು ಕೇತುಗಳೆಂಬ ಕಾರಣವೇನೋ? ಆ ಆ ಗುರುದೇವ, ಇದೇನು ಆಶ್ಚರ್ಯ! ಅತ್ತ ನೋಡಿ, ಸಭೆಯಲ್ಲಿ ನಾನಿರುವಾಗ ಶರೀರವಿಲ್ಲದೆ ತಲೆ, ತಲೆಯಿಲ್ಲದೆ ಶರೀರ. ಈಗ ಈ ಸಭಾ ಮಂಟಪದ ಸುತ್ತ ಸುತ್ತುತ್ತಿದ್ದಾವೆ. ಇದೇನು ಗುರುದೇವ, ಇವರು ಯಾರು? ಅಯ್ಯ, ಇವರು ರಾಹುಕೇತುಗಳು.
ಇವರು ರಾಹುಕೇತುಗಳೇ. ಹೌದಪ್ಪ, ಕೇಳು. ಹಿಂದೆ ಕಡಲಂ ಮಾ ಕಡಲಂ ಕಡೆಯಲು ಸುರರು ಚಂದದಿಂದ ಹುಟ್ಟಿದವು ಅಪ್ಸರನಾರಿಯರು ಕಾಮಧೇನು ಕಲ್ಪವೃಕ್ಷವು. ಅಯ್ಯ ಜಲಂಧರ, ಇದೊಂದು ದೊಡ್ಡ ಕಥೆಯಪ್ಪ. ಹಿಂದೆ ಸಮುದ್ರವನ್ನ 330 ಕೋಟಿ ದೇವತೆಗಳು, 66 ಕೋಟಿ ರಾಕ್ಷಸರು ಒಟ್ಟಿಗೆ ಸಮುದ್ರವನ್ನು ಕಡೆದಾಗ ಅದರಲ್ಲಿ ಕಾಮಧೇನು, ಕಲ್ಪವೃಕ್ಷ, ಉಚ್ಚೈಶ್ರವಸ್ಸು ಅನೇಕ ವಸ್ತುಗಳು ಜನಿಸಿದವು. ಅಪ್ಸರ ನಾರಿಯರು ಬಂದರು, ಲಕ್ಷ್ಮಿ ಬಂದಳು, ಚಂದ್ರ ಬಂದ, ಆಮೇಲೆ ಸೂರ್ಯ ಬಂತು. ಸೂರ್ಯಾದ ನಂತರ ಅಮೃತ ಸಿಕ್ ಬಂತು. ಆ ಅಮೃತಕ್ಕೋಸ್ಕರ ನನಗೆ ಬೇಕು ನನಗೆ ಬೇಕು ಎಂದು ಜಗಳ ಮಾಡಿಕೊಳ್ಳುವಾಗ ಹರಿ ಮೋಸದಿಂದ ಮೋಹಿನಿ ರೂಪವನ್ನು ಧರಿಸಿಕೊಂಡು ಬಂದು ದೇವತೆಗಳನ್ನು ಒಂದು ಸಾಲಾಗಿ ಕುಳ್ಳಿರಿಸಿ, ರಾಕ್ಷಸರನ್ನ ಒಂದು ಪಂಕ್ತಿಯನ್ನು ಕುಳ್ಳಿರಿಸಿ, ದೇವತೆಗಳು ರಾಕ್ಷಸರ ಪಂಕ್ತಿಗೆ ಹೋಗಬಾರದು, ರಾಕ್ಷಸರು ದೇವತೆಗಳ ಪಂಕ್ತಿಗೆ ಹೋಗಬಾರದೆಂದು ಹೇಳಿ ಸೂರ್ಯಚಂದ್ರರನ್ನ ಕಾವಲಿಟ್ಟು ಅಮೃತವನ್ನು ಹಂಚುತ್ತಾ ಹೋದ, ಚಕ್ರವನ್ನೇ ಸೌಟನ್ನು ಮಾಡಿಕೊಂಡು. ಆಗ ಸಿಂಹಿಕೆಯ ಮಗನಾದ ರಾಕೆ ಅಂದರೆ ರಾವು ದೇವತೆಗಳ ವೇಷವನ್ನು ಧರಿಸಿಕೊಂಡು ಬಂದು ದೇವತೆಗಳ ಸಾಲಿನಲ್ಲಿ ಕುಳಿತುಕೊಂಡು ಬಂದ. ಮೋಹಿನ ವೇಷಧಾರಿಯಾದ ಹರಿಯು ಅವನ ಕೈಗೂ ಅಮೃತವನ್ನು ಬಿಟ್ಟ. ಅಮೃತವನ್ನು ಬಿಟ್ಟ ತಕ್ಷಣ ಅವನು ಕುಡಿದ, ಅರ್ಧ ಹೊಟ್ಟೆಯಲ್ಲಿತ್ತು, ಅರ್ಧ ಬಾಯಲ್ಲಿತ್ತು. ಆಗ ಸೂರ್ಯಚಂದ್ರರು ಕೂಗಿಕೊಂಡರು, ಅವನು ದೇವತೆಯಲ್ಲ ರಾಕ್ಷಸ ಎಂದು. ಆಗ ಮೋಹಿನಿ ವೇಷಧಾರಿಯಾದ ವಿಷ್ಣು ತನ್ನ ಚಕ್ರದಿಂದ ಅವನ ತಲೆಯನ್ನು ಕತ್ತರಿಸಿದ. ಬಾಯಲ್ಲೂ ಅಮೃತವಿತ್ತು, ಹೊಟ್ಟೆಯಲ್ಲೂ ಅಮೃತವಿತ್ತು. ಆಗ ಎರಡೂ ಸಾಯಲಿಲ್ಲ. ಶಿವನ ಕೃಪೆಯಿಂದ ರಾಹುಕೇತುಗಳಾಗಿ ನವಗ್ರಹಗಳಲ್ಲಿ ಸುತ್ತುತ್ತಿದ್ದಾರೆ. ಗುರುದೇವ, ಹಾಗಾದರೆ ಸುರರು ಅಸುರರಿಗೆ ಅಮೃತವನ್ನೂ ಕೊಡಲಿಲ್ಲ, ಸಮುದ್ರದಲ್ಲಿ ಹುಟ್ಟಿದ ವಸ್ತುಗಳನ್ನು ಭಾಗ ಕೊಡಲಿಲ್ಲ. ಇಲ್ಲವಯ್ಯ ಗುರುದೇವ. ಇದಕ್ಕೆ ತಕ್ಕ ಶಾಸ್ತಿಯನ್ನು ಮಾಡಿಯೇ ಮಾಡುತ್ತೇನೆ. ಈಗಲೇ ಗಸ್ಮರನ್ನು ಕರೆಯುತ್ತೇನೆ. ಗಸ್ಮರ,
ಓ ಪ್ರಭು,
ಎಲವೋ ಗಸ್ಮರ ಹೋಗ ಸ್ವರ್ಗಕ್ಕೆ,
ಭೋಗ ಸ್ವರ್ಗಕ್ಕೆ
ಜಲದಿಯನುಮತಿಸಿಹುದಕ್ಕೆ ನೆಲೆ.
ಸುರಪನು ಕೇಳೀಗ ಬಾ ಎಂದೆನುತ ನುಡಿದ. ಆ ಆ ಎಲ್ಲವೋ ಗಸ್ಮರ, ಹೋಗು ಸ್ವರ್ಗಕ್ಕೆ. ಹೋಗಿ ಆ ಅಮರೇಂದ್ರನಿಗೆ ಕೇಳು, ನಮ್ಮ ಒಡೆಯನಾದಂತ ಜಲಂಧರಾಸುರನು ಹೇಳಿ ಕಳಿಸಿದ್ದಾನೆ, ಹಿಂದೆ ಸಮುದ್ರವನ್ನು ಕಡಿದಾಗ ಹುಟ್ಟಿದಂತೆ ಎಲ್ಲ ಅಮೂಲ್ಯವಾದ ವಸ್ತುಗಳನ್ನ ಸಮವಾಗಿ ಭಾಗ ಕೊಡಬೇಕಂತೆ. ಇಲ್ಲದಿದ್ದರೆ ಜಲಂಧರ ಮಹಾರಾಜ ಇಲ್ಲಿಗೆ ಬಂದರೆ ಸುರಲೋಕವನ್ನು ಸೂರೆಗೊಳ್ಳುತ್ತಾನಂತೆ ಎಂದು ಹೇಳಿ ನಮಗೆ ಭಾಗವನ್ನ ಕೊಡಬೇಕಂತೆ ಎಂದು ಹೇಳಿ ಬಾ.
ಹಾಗೆ ಆಗಲಿ, ಈಗಲೇ ಹೋಗುತ್ತೇನೆ.
ಹೊರಡು, ಹೋಗು.
ಅಮರೇಂದ್ರ,
ಓ
ಆ ಹಿಂದೆ ಅಮರೇಂದ್ರನು ಮಾಡಿದ ಮೋಸಗಳನ್ನು ನೋಡಿದರೆ ನನ್ನನ್ನು ಬಿಡಲಿಲ್ಲ. 138 ಕೋಟಿ ದೇವತೆಗಳೆಲ್ಲ ಸೇರಿ 668 ಕೋಟಿ ದಾನವರೆಲ್ಲ ಹೊಡೆದು ನಾಶಪಡಿಸಿ ಪ್ರಾಣದಾಸಿಗೆ ಹೋಗಿ ಪಾತಾಳಲೋಕ, ಬೆಟ್ಟ ಗುಡ್ಡ ಎಲ್ಲೆಲ್ಲೋ ಕದ್ದು ಕುಳಿತುಕೊಂಡು ನಮ್ಮ ಜೀವನ ಉಳಿಸಿಕೊಂಡೆವು. ಈಗ ನಮ್ಮ ರಾಜ ಬಂದಿದ್ದಾನೆ, ಈಗ ಹೋಗಿ ಕೇಳುತ್ತೇನೆ. ಅವನು ಕೊಡದಿದ್ದರೆ ಅವನ ಪಟ್ಟಣವನ್ನು ನನ್ನ ಭುಜದಿಂದ ಉಜ್ಜಿ ಉರುಳಿಸಿ ಹಾಳು ಕೋಟೆಯನ್ನಾಗಿ ಮಾಡುತ್ತೇನೆ. ಯಾವ ಅಮರೇಂದ್ರ?
ಯಾರು ನೀನು?
ನಾನು ಗಶ್ವರ.
ಓ ಗಸ್ಮರ,
ಹೌದು,
ಏನು ಬಂದ ಕಾರಣ?
ಹಿಂದೆ ನೀನು ಕ್ಷೀರಸಾಗರವನ್ನು ಮಥನ ಮಾಡಿದಾಗ ಗೆದ್ದೆ ಎಂಬುದಾಗಿ ಹೂವ ಎಮ್ಮೆ ಅಹಂಕಾರವನ್ನು ಪಡಬೇಡ. ಕ್ಷೀರಸಾಗರವನ್ನು ಮಥನ ಮಾಡಿದಾಗ ಹುಟ್ಟಿದ ವಸ್ತುಗಳನ್ನೆಲ್ಲ ನೀನು
ಅರಸನೆಂಬವನು ಸುರಗಣವ ಸೋಲಿಸಲು ಬಂದಿಗನು, ಮರುಳುತನ ಬೇಡ ಸುರಪ ಕೇಳ. ದುರುಳತನದಿಂದ ಸುರನಾರಿಯರ ಅಡಿಯಲಿಟ್ಟುಕೊಂಡಿರುವೆ ಫಡ ಕ್ಷಣದಿ ನೀನವರ ಎಮ್ಮೆಡೆಗೆ ಕಳುಸದಿದ್ದೊಡೆ ಕಡಿವ ನಿನ್ನಯ ಶಿರವ ಕೇಳು, ಕಡಿವ ನಿನ್ನ ಶಿರವ ಕೇಳು.
ಕ್ಷೀರಸಾಗರವನ್ನು ಮಥನ ಮಾಡಿದಾಗ ಹುಟ್ಟಿದ ವಸ್ತುವಾಗರಗಳೆಲ್ಲ ನಿನ್ನ ವಶವಾಯಿತು.
ಹ್ಮ್. ಹಾ.
ಅಮೃತವನ್ನು ನೀವು ಸೇವನೆ ಮಾಡಿಕೊಂಡರೆ ಸುರೇಯನ್ನು ನಮಗೆ ಕೊಟ್ಟರಿ.
ಹಾ. ಏಯ್!
ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷ, ನವರಂದೆ, ಚೈತ್ರಗಂಧ ಎಂಬತಕ್ಕಂಥ 20 ಕೋಟಿ ಅಪ್ಪ ನಾರಿಯರು ನಿಮ್ಮ ವಶವಾಯಿತು.
ಹಾ. ಹಾ.
ಬಿಳಿಯಾನೆ, ಉಚ್ಚೈಶ್ರವ, ವೈದ್ಯಂತಮಾಲಿ, ಕರ್ಣಕೋಟಿಗಳೆಲ್ಲ ನಿನ್ನ ವಶವಾಯಿತು.
ಹಾ. ಹಾ.
ನಮ್ಮನ್ನು ಹೊಡೆದು ಬಡದು ದಿಕ್ಕು ಕಾಣದೆ ಓಡಿಸ್ತದೆ.
ಯಾಕೆ ಓಡಿ ಹೋದ್ರಿ ನೀವು?
ಈಗ ನಮ್ಮ ರಾಜ ಬಂದಿದ್ದಾನೆ.
ಯಾಕೆ ಓಡಿ ಹೋದಿರಿ ನೀವು?
ಎಲ್ಲರನ್ನು ಸದೆ ಬಿಡಿದಿರಲ್ಲ.
ಆ.
ಆ ಮಹಾವಿಷ್ಣು ಚಕ್ರವನ್ನು ತೆಗೆದುಕೊಂಡು ನೀವು ವಜ್ರನಗರವನ್ನು ತೆಗೆದುಕೊಂಡು
ಏಕೆಂದರೆ ನಾವು ಅಮೃತವನ್ನು ಕುಡಿದಿದ್ದೇವೆ, ಗೊತ್ತೇನೋ?
ಹಾ.
ನೀವು ಸುರೆಯನ್ನು ಕುಡಿದು ದಿಕ್ಕು ತಪ್ಪಿ ಓಡಿದಿರಿ. ನಾವು ಅಮೃತವನ್ನು ಕುಡಿದೀವಿ. ಆದರೆ ವಸ್ತುಗಳು ಭಾಗಬೇಕಂತ ಯಾರು ಕಳಿಸಿದವರು ನಿನ್ನನ್ನ?
ನಮ್ಮ ರಾಜನಾದ ಜಲೇಂದ್ರ ಹುಟ್ಟಿ ಬಂದಿದ್ದಾನೆ.
ನಮಗೆ ಅರ್ಥವಾಯಿತು, ನಾವು ವಿಷಯವನ್ನು ತಿಳಿದುಕೊಂಡೆವು.
ಹಾ.
ಅವನು ಯಾವಾಗ ರಾಜನಾದನೋ ಆ ಕ್ಷಣದಲ್ಲಿ ಮೈನಾಕ ಪರ್ವತದ ಜೊತೆಯಲ್ಲಿದ್ದಂತ ಶಂಕ ನೀಲ ಎಂಬ ನಮ್ಮ ಕಡುವೈರಿಗಳಾದ ರಕ್ಕಸರು ಬಂದು ಆತನಲ್ಲಿ ಸೇರಿಕೊಂಡಿದ್ದಾರೆ ಎಂಬ ವರ್ತಮಾನ ನಮಗೆ ತಿಳಿಯಿತು.
ಹಾ.
ಎಲ್ಲೋ ಮೂರ್ಖ ಗಸ್ಮರ ಕೇಳು, ನಾವು ಭಾಗವನ್ನು ಕೊಡುತ್ತೇವೆ, ಭಾಗವನ್ನು ಕೊಡುವುದಿಲ್ಲ ಎಂದು ಹೇಳಿಕೊಳ್ಳುವುದಿಲ್ಲ.
ಹಾ.
ಏಕೆಂದರೆ ಹಿಂದೆ ಒಂದು ಘಟನೆಯಾಯಿತು ಅಂತ ನಿನಗೆ ಗೊತ್ತಿಲ್ಲ.
ಹಾ.
ಹಿಂದೆ ಪ್ರಪಂಚದಲ್ಲಿ ಎಲ್ಲಾ ಪರ್ವತಗಳಿಗೆ ರೆಕ್ಕೆಗಳಿದ್ದವು.
ಹಾ.
ಆ ರೆಕ್ಕೆಗಳಿದ್ದಾಗ ಪರ್ವತಗಳು ಖುಷಿಯಿಂದ ಒಂದು ಕಡೆಯಿಂದ ಹಾರಿ ಹೋಗಿ ಪಟ್ಟಣದ ಮೇಲೆ, ದೊಡ್ಡ ದೊಡ್ಡ ನಗರಗಳ ಮೇಲೆ ಖುಷಿಯಿಂದ ಕುಳಿತುಕೊಳ್ಳುತ್ತಿದ್ದವು ಪರ್ವತಗಳು. ಆಗ ಪರ್ವತದ ಆ ಪದಹತಿಯಿಂದ ಎಲ್ಲ ಜನಸಾಮಾನ್ಯರು ಸಾಯುತ್ತಿದ್ದರು. ಆಗ ಎಲ್ಲ ಜನರು ಬಂದು ನನ್ನಲ್ಲಿ ಕೇಳಿಕೊಂಡರು. ನಾನು ಹೋಗಿ ಎಲ್ಲ ಪರ್ವತಗಳ ರೆಕ್ಕೆಗಳನ್ನೆಲ್ಲ ಕತ್ತರಿಸಿ ಹಾಕಿದೆ.
ಹಾ.
ಆಗ ಆ ಮೈನಾಕನೆಂಬ ಪರ್ವತ ನನಗೆ ತಪ್ಪಿಸಿಕೊಂಡು ಹೋಗಿ ಆ ವರುಣ ಸಮುದ್ರದಲ್ಲಿ ಅಡಗಿಕೊಂಡು ಕುಳಿತಿತು.
ಹಾ. ಹಾ.
ಅದಕ್ಕೆ ವರುಣನು ಅದಕ್ಕೆ ಬೆಂಗಾವಲಾಗಿ ಈಗ ಜಲಂಧರನು ಅದಕ್ಕೆ ರಕ್ಷಣೆ ಕೊಡುತ್ತಿದ್ದಾನೆ. ಹೋಗು, ಆ ಮೈನಾಕ ಪರ್ವತವನ್ನು ನನಗೆ ಬಿಟ್ಟುಕೊಟ್ಟರೆ ನಾನು ಈ ಸುರನಾರಿಯರಾದಿಯಾಗಿ ಎಲ್ಲರೂ ನಿಮಗೆ ಭಾಗವಾಗುತ್ತೇನೆ, ಇಲ್ಲದಿದ್ದರೆ ಕೊಡುವುದಿಲ್ಲ ಎಂದು ಹೇಳು. ಹೋಗು.
ಓ, ಹೀಗಿರುವುದೇ? ಹಾ, ಹೇಳ್ತೇನೆ.
ಏನಾಯಿತು?
ಮಹಾಪ್ರಭು, ನಮೋ ನಮೋ.
ಹಾ. ಆಯ್ತು, ಹೇಳು ಇದು ವಿಷಯ.
ನಾನು ಹೋಗಿ ಅಮರಲೋಕಕ್ಕೆ ದೇವೇಂದ್ರನನ್ನು ಕಂಡು ಕ್ಷೀರಸಾಗರ ಜನ ಮಥನ ಮಾಡಿದಾಗ ಜನನವಾದ ವಸ್ತುಗಳನ್ನೆಲ್ಲ ನಮಗೆ ಪಾಲು ವಿಭಾಗವನ್ನು ಕೊಡಬೇಕು ಎಂದು ಕೇಳಿದೆ.
ಹಾ. ಹಾ. ಹಾ.
ಪಾಲು ವಿಭಾಗವನ್ನು ಕೊಡಬೇಕೆಂಬುದಾಗಿ ಕೇಳಿದಾಗ ಕೊಡುತ್ತೇನೆ, ನಿಮ್ಮ ರಾಜನು ಪಟ್ಟಕ್ಕೇರಿದ್ದಾನೆ ಎಂಬುದಾಗಿ ನಮಗೆ ಗೊತ್ತಿದೆ.
ಹ್ಮ್. ಹಾ.
ಆದರೆ ಹಿಂದೆ ಪರ್ವತಗಳಿಗೆ ರೆಕ್ಕೆಗಳು ಬಂದು ಪಟ್ಟಣದ ಮೇಲೆ ದೀಪಾಂತರಗಳ ಮೇಲೆ ಕುಳಿತು ದೀಪವನ್ನೇ ನಾಶ ಮಾಡುತ್ತಿದ್ದವು.
ಹಾ.
ಅಂದು ಆ ರೆಕ್ಕೆಗಳನ್ನು ಕತ್ತರಿಸುತ್ತಾ ಬಂದೆನು. ಮೈನಾಕೆ ಎಂಬತಕ್ಕಂಥ ಪರ್ವತವು ಹಾರಿ ಹೋಗಿ ನಿಮ್ಮ ರಾಜನ ಮನೆ ಬಿದ್ದಿದೆ ವರುಣ ಸಮುದ್ರದಲ್ಲಿ.
ನಮ್ಮ ಬಳಿ ಇದೆ.
ವರುಣ ಸಮುದ್ರದಲ್ಲಿ ಬಚ್ಚಿಟ್ಟುಕೊಂಡಿದ್ದಾನೆ.
ಈಗಲೂ ರೆಕ್ಕೆ ನಾಡಿಸುತ್ತಿದೆ ಅದು.
ಶಂಕನೆಂಬ ರಕ್ಕಸನ ಶಿರಸ್ಸು ಅವನು ಸಮುದ್ರದಲ್ಲಿರುವನಂತೆ. ಮೈನಾಕೆ ಎಂಬತಕ್ಕಂಥ ಪರ್ವತದ ರೆಕ್ಕೆ ಶಂಕನೆಂಬ ರಕ್ಕಸನ ಶಿರಸ್ಸು ನನ್ನ ವಜ್ರಾಯುಧಕ್ಕೆ ಬಲಿ ಕೊಟ್ಟರೆ ಪಾಲು ಕೊಡುತ್ತೇನೆ, ಇಲ್ಲದಿದ್ದರೆ ನಿನ್ನ ಶಿರಸ್ಸನ್ನು ಕತ್ತರಿಸುತ್ತೇನೆ ಎಂಬುದು ಹೇಗೆ ಹೇಳಿ ಕಳುಹಿದ.
ಹೀಗೆಂದು ಹೇಳಿದನೆ, ರಕ್ಕಸರೇ,
ಹೌದು
ಮಹಾಪ್ರಭು,
ಮಹಾಪ್ರಭು,
ಅರುಣನೆಂಬ ಸೇನೆ ಸ್ವರ್ಗವನ್ನು ಮುತ್ತಿಗೆ ಹಾಕ್ರಿ.
ಓ ಪ್ರಭು, ಆಗಲಿ.
ಹೊರಟರು ದೈತ್ಯರು ಗರ್ಜಿಸುತ್ತ ಕ್ಷಣ ಗುಡಿ ಗುಡಿಸುತ್ತಲೇ. ಹೊರಟರು ದೈತ್ಯರು ಗರ್ಜಿಸುತ್ತ ಕ್ಷಣ ಗುಡಿ ಗುಡಿಸುತ್ತಲೇ. ಒಡೆಯುತ್ತ ಬೇರೆಯ ಬಡಿಯುತ್ತ ಖಡ್ಗವ ಗುಡುಗುತ್ತ ನಡು ನಡುಗುತ್ತಾ. ಪರಶು ಪರಶ್ವದ ಮುಸಲವು ಮುದ್ಗರ್ ಸುರಗಿಯ ಪಿಡಿಯುತ್ತಲೀ. ಸುರಪುರವನ್ನು ಮುತ್ತಿ ಸೂರೆಯ ಕೈಯುತ್ತ ಸುರರನು ನಡುಗುತ್ತಲೀ. ಆ ಆ ನಡೆಯಿರಿ ವೇಗದಿಂದ,
ನಡೆಯಿರಿ ಹೋಗೋಣ.
ನಡೆಯಿರಿ ವೇಗದಿಂದ. ಬಂದ ದಾನವ ನಂದದಿಂದಲೀ. ಗರದಿ ಖಡ್ಗವ ಬರದಿ ತಿರುಗುತ್ತಾ. ಆ ಆ ಕೆಲವ ಅಮರೇಂದ್ರ, ಬಾ ಯುದ್ಧ ಮಾಡೋಣ. ಏ ಬಾ ಬಾ.
ಎಲ್ಲಿ ಬಂದ್ರೆ ಮೂರ್ಖ?
ಆ ಅಬ್ಬ ಅಬ್ಬ, ದೇವತೆಗಳೇ ಓಡಿ ಓಡಿ ಓಡಿ, ದೇವತರೇ
ಮಹಾಪ್ರಭು,
ಓಡಿ. ದೇವತೆಗಳ ದಿಕ್ಕೆಟ್ಟು ಓಡುತ್ತಿದ್ದಾರೆ. ನಮ್ಮ ಪರಾಕ್ರಮದ ಮುಂದೆ ದಿಕ್ಕೆಟ್ಟು ಓಡಿ ಹೋದರು ಸುರರು. ಎಲ್ಲಾದರೂ ಓಡಿ ಹೋಗಿ ಬದುಕಿಕೊಳ್ಳಲಿ, ಆದರೆ ಬಿಡಬಾರದು. ಅವರು ಎಲ್ಲೇ ಅಡಗಿದ್ದರೂ ಅವರನ್ನು ಹುಡುಕಿ ಎಳೆದುಕೊಂಡು ಬಂದು ಸೆರೆಮನೆಯಲ್ಲಿ ಹಾಕಬೇಕು. ಹೋಗಿ ಮೊದಲು ಅಪ್ಸರ ನಾರಿಯರನ್ನೆಲ್ಲ ಕರೆದುಕೊಂಡು ಬಂದು ನಮ್ಮ ಆಸ್ಥಾನದಲ್ಲಿ ಬಿಡಿ. ಅವರ ನರ್ತನವನ್ನೊಮ್ಮೆ ನೋಡಬೇಕು ನಾನು.
ಹಾಗೆ ಆಗಲಿ ಪ್ರಭು, ಈಗಲೇ ಕರೆದುಕೊಂಡು ಬರ್ತೇನೆ.
ಹಾಗೆ ಆಗಲಿ
ಅಯ್ಯೋ ಗುರುದೇವ, ಸೂರೇ ಹೋಯಿತು ನಮ್ಮ ಸಿರಿಯು ಅಷ್ಟೈಶ್ವರ್ಯ ಗುರುದೇವ. ಸೂರ್ಯ
ಹೋಯಿತು ದೇವ ಸೇರಿ ದೋಷ ಐಶ್ವರ್ಯ ನಾರಾಯಣ.
ಪಾಲಿಸಲಾರೆ ಕುಳ ಜಲಂದರ ಇಂದಿರೇಶ ಆ ಆ ಗುರುದೇವ ಬಂದೆ ಕಣಿರಯ್ಯ, ಬಂದೆ ಕಣಪ್ಪ. ಅಮರೇಂದ್ರ, ನಿನಗೊಡೆಯೋದಲ್ಲಪ್ಪ ಅವರು, ನನಗೊಡೆದ್ರು ನಡೆಯೋಕಾಗ್ತಾ ಇಲ್ಲ. ಆ ಕಂಕಳ ಸಂಧಿ ಕೈ ಹಾಕ್ಬಿಟ್ಟು ಎತ್ತಿ ಒಬ್ಬ ರಾಕ್ಷಸ ಮೇಲಿಂದ ಕುಕ್ಕರಿಸ್ಬಿಟ್ಟ ನನಗೆ. ಉಸಿರಿಡ್ಕೊಂಡ್ಬಿಟ್ಟಿದೆ ಕಣೆ, ಯಾವ ಉಸಿರಿಡ್ಕೊಂಡ್ಬಿಟ್ಟಿದೆ, ಯಾವ ಗ್ರಾಚಾರನೇ ಇದು? ಸುಖ ಅನುಭವಿಸೋರು ನೀವು, ಹೊಡ್ತಾ ತಿನ್ನೋರು ನಾವು. ಅಪ್ಪ, ಇಲ್ಲಿದ್ರೆ ರಾಕ್ಷಸರು ಹುಡುಕ್ತಾ ಇದ್ದಾರೆ, ಸಮಯ ಇಲ್ಲ.
ಹಾ,
ಮೊದಲು ನಾವಿಲ್ಲಿಂದ ಹೋಗಿ ಆ ವಿಷ್ಣುವನ್ನ ಪ್ರಾರ್ಥನೆ ಮಾಡಿ ಆತನಿಂದ ರಕ್ಷಣೆ ಪಡೆಯೋಣ. ನಡಿ ಹೊರಡೋಣ.
ಹಾಗೆ ಆಗಲಿ.
ಬಂದ ಹರಿಯುತ್ತಾನಂದದಿಂದಲೇ ಚಂದದಿ ಸುರರನು ಪೋಷಿಸುತ್ತ, ಬಂದ ಹರಿಯುತ್ತಾನಂದದಿಂದಲೇ. ಅಯ್ಯ, ಚಿಂತೆಯನ್ನು ಬಿಡಿ ಬೃಹಸ್ಪತಾಚಾರ್ಯರೇ. ಅಯ್ಯೋ ಪ್ರಭು ಸ್ವಾಮಿ, ನನ್ನ ಹೆಸರಿಡದೆ ಯಾಕೆ ಹೇಳಿದ್ರೆ ರಾಕ್ಷಸರ ಕಾಟ ದುಡಿಯೋಕ್ಕಾಗ್ತಾ ಇಲ್ಲ, ದೇವತೆಗಳನ್ನ ಗೋಳಾಡಿಸ್ತಾ ಇದ್ದಾರೆ. ಎಲ್ಲ ಹೋಗ್ಲಿ, ಕಾಮಧೇನು ಕಲ್ಪವೃಕ್ಷ, ನಾನು ಆ ಕಾಮಧೇನುನ ಹಾಲು ದಿನ ಕುಡಿತಾ ಇದ್ದೆ, ಹಿಡ್ಕೊಂಡು ಕಟ್ಟಾಕೊಂಡ್ಬಿಟ್ಟಿದ್ದಾರೆ ಮನೆ ಹತ್ರ. ಇನ್ನು ಅಪ್ಸರ ನಾರಿಯರನ್ನ ನೋಡ್ತಾ ಇದ್ದೆ ಕಣ್ತುಂಬ, ಅವರನ್ನು ಭರತನಾಟ್ಯವನ್ನ ಅವ್ರನ್ನು ಕರ್ಕೊಂಡೋಗಿ ಅಲ್ಲಿ ನಾಟ್ಯ ಮಾಡಿಸ್ತಾ ಇದ್ದಾನೆ. ಅಪ್ಪ, ಸದ್ಯ ಈ ಅಮರೇಂದ್ರನ ಗೋಳ್ ನೋಡೋಕಾಗ್ತಾ ಇಲ್ಲ, ಏನಾದ್ರೂ ಮಾಡಿ ಕಾಪಾಡಿ. ಅರ್ಥವಾಯಿತು ಬೃಹಸ್ಪತಾಚಾರ್ಯ, ನಮ್ಮ ಕಥೆಯು ಅದೇ ಆಗಿದೆ. ನಾನು ಜಲಂಧ್ರನ್ನ ಗೆಲ್ಲಬೇಕು ಎಂದು ಹೊರಟೆ. ಲಕ್ಷ್ಮಿ ಕೇಳಿದಳು ನನ್ನನ್ನ, ಸ್ವಾಮಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಜಲಂಧರನನ್ನ ಗೆಲ್ಲಲಿಕ್ಕೆ ಹೋಗ್ತಾ ಇದ್ದೀನಿ ಎಂದೆ. ಅದಕ್ಕೆ ಜಲಂಧರ ಎಂದರೆ ಯಾರು ಅಂತ ಕೇಳಿದೆ. ಸಮುದ್ರದಲ್ಲಿ ಹುಟ್ಟಿದವನು, ಜಲದಿಂದ ಹುಟ್ಟಿದವನಾದ್ದರಿಂದ ಜಲಂಧರ ಅಂತ ಹೇಳಿದೆ ನಾನು. ಅದಕ್ಕೆ ಲಕ್ಷ್ಮಿ ಏನು ಹೇಳಿದ್ರು ಗೊತ್ತಾ? ಸ್ವಾಮಿ, ನಾನೂ ಸಮುದ್ರದಲ್ಲಿ ಹುಟ್ಟಿದವಳು, ಅವನೂ ಸಮುದ್ರದಲ್ಲಿ ಹುಟ್ಟಿದ್ದಾನೆ, ಆದ್ರಿಂದ ಅವನು ನನಗೆ ತಮ್ಮ ಆಗ್ತಾನೆ, ನಿಮಗೆ ಭಾವಮೈದನ ಆಗ್ತಾನೆ, ಆದ್ರಿಂದ ನೀವು ಯುದ್ಧಕ್ಕೆ ಹೋಗಬೇಡ ಅಂತ ಅವಳು ಹಿಡ್ಕೊಂಡಿದ್ದಾಳೆ. ಏನು ಮಾಡಲಿ ನಾನು ಸ್ವಾಮಿ? ನೀವು ಯುದ್ಧ ಮಾಡಲಿಲ್ಲ ಅಂದ್ರೆ ಈಗ ನಮ್ಮನ್ನು ಬಿಡೋದಿಲ್ಲ ಅವನು, ಹೇಗಾದ್ರೂ ಮಾಡಿ ಹೋಗಿ ಹೋಗಿ. ಆಯ್ತು, ಇತ್ತ ಬನ್ನಿ, ಅವನಿಗೆ ಒಂದು ಸಮಾಧಾನ ಮಾಡ್ತೇನೆ ನಾನು. ಓಹೋ, ಮಹಾವಿಷ್ಣು, ಭಾವನವರ ರಣಕ್ಕೆ ಬಂದ ಭಾವವೇನೆಲ,
ಭಾವನವರೇ ರಣಕ್ಕೆ ಬಂದ ಭಾವವೇನಲ.
ಭಾವವಿದ್ದರೆನ್ನ ಕೂಡೆ ಜಯಿಸಿ ಹೋಗೆಲ. ಆ ಆ ಮಹಾವಿಷ್ಣು, ಭಾವನವರೇ ರಣಕ್ಕೆ ಬಂದ ಭಾವವೇನು? ಭಾವವಿದ್ದರೆ ನನ್ನ ಮೇಲೆ ಯುದ್ಧವನ್ನು ಮಾಡಿ ಗೆಲ್ಲಲುವೆಯಾ? ಅಯ್ಯ, ದೇವತೆಗಳ ಬಾಧಿಸುವುದು ನ್ಯಾಯವೇನೆಲ? ನೀನ ತನದು ನಿನಗೆ ಇದು ಸರಿಯ ಬೇಳೆಲ?
ದೇವತೆಗಳ
ಆ ಆ ದೇವತೆಗಳನ್ನ ಬಾಧಿಸುವುದು ನೀ ನ್ಯಾಯವೇ? ದೇವತೆಗಳು <laughs> ದೇವತೆಗಳ ಪರವಾಗಿ ಬಂದಿರುವೆಯಾ? ಹಾಗಾದ್ರೆ ಬಾ, ಯುದ್ಧ ಮಾಡೋಣ. ನಿನ್ನ ಪರಾಕ್ರಮವನ್ನು ಒಮ್ಮೆ ನೋಡಿಬಿಡುತ್ತೇನೆ. ಬಾ ಬಾ. ಅಬ್ಬಾ, ಭಲೆ ಅಬ್ಬಾ, ಎಂತ ಪರಾಕ್ರಮಶಾಲಿಯ ನೀನು, ಮಹಾಪರಾಕ್ರಮಶಾಲಿ ನೀನು. ಯಾಕೆಂದ್ರೆ ಈ ಜಲದಲ್ಲಿ ಹುಟ್ಟಿದವರ ಶಕ್ತಿಯ ಅಂತದ್ದು. ಲಕ್ಷ್ಮಿಯನ್ನು ನೋಡಿದ್ದೇನೆ ನಾನು. ನನಗೆ ಖಾಸ ಭಾವಮೈದನ ನೀನು. ಆಯ್ತಪ್ಪ, ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದ್ದೇನೆ. ಏನು ವರವನ್ನು ಕೇಳುತ್ತೀಯ ಕೇಳು. <laughs> ಮಹಾವಿಷ್ಣು, ಗೆದ್ದವರ ಬಳಿ ನೀವು ಮಾತನಾಡ್ತಿರಲ್ಲ ದೇವತೆಗಳು, ನಿಮ್ಮ ಬುದ್ಧಿಯನ್ನು ಮೆಚ್ಚತಕ್ಕದ್ದೇ. ಸೋತು ಬಿಟ್ಟರೆ ಅವರನ್ನು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸುತ್ತೀರಾ? ಆಗಲಿ, ಗೆದ್ದಿರುವವನು ನಾನು. ನಾನು ನಿನ್ನನ್ನ ವರವನ್ನು ಕೇಳಬೇಕೆ? ವರವನ್ನು ಕೊಡಬೇಕಾದವನು ನಾನು. ಆಗಲಿ, ನೀನು ಕೇಳುತ್ತಿದ್ದೀಯಾ ಎಂದ ಮೇಲೆ ನಾನು ಇಲ್ಲ ಎನ್ನುವುದಿಲ್ಲ. ವರವನ್ನು ಕೇಳುತ್ತೇನೆ. ಏನು ಗೊತ್ತೇ? ನನ್ನ ಅರಮನೆಯ ಬಾಗಿಲಿನಲ್ಲಿ ನೀನು ನಿನ್ನ ಹೆಂಡತಿಯಾದ ಲಕ್ಷ್ಮಿ ಇಬ್ಬರು ಬಂದು ಪಾರೆಯನ್ನು ಕಾಯಬೇಕು ದ್ವಾರ ಬಾಗಿಲಿನಲ್ಲಿ. ಏನಯ್ಯ, ನಾನು ನನ್ನ ಹೆಂಡತಿ ಲಕ್ಷ್ಮಿ ಬಂದು ನಿನ್ನ ದ್ವಾರ ಬಾಗಿಲಲ್ಲಿ ಕಾವಲು ಕಾಯಬೇಕೆ? ಹೌದು. ಆಯ್ತಪ್ಪ, ನಾನು ಒಂದು ವರ ಕೇಳಲೆ? ಕೇಳು. ನೋಡು, ಆ ದೇವತೆಗಳನ್ನೆಲ್ಲ ಸೆರೆ ಬಿಟ್ಬಿಡಪ್ಪ, ಎಲ್ಲಾದ್ರೂ ಒಬ್ಬದುಕೊಳ್ಳಿ. ಆಗಬಹುದು. ಹೋಗು, ಲಕ್ಷ್ಮಿನ ಕರೆದುಕೊಂಡು ಬಂದು ನನ್ನ ದ್ವಾರ ಬಾಗಿಲಿಗೆ ಬಾ. ಹೊರಡು. ನಾರಾಯಣ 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 ಹರಿನಾರಾಯಣ ಲಕ್ಷ್ಮೀ ರಮಣ ದುರಿತ ನಿವಾರಣ ನಾರಾಯಣ, ಪರಮ ಪುರುಷ ಶ್ರೀ ಪಾವನ ಚರಣ, ನಂಬಿದೆ ನಿನ್ನ ಚರಣ.
ಅಲ್ಲಿದೆ.
ನಾರಾಯಣ ಹರಿ ನಾರಾಯಣ. ನೀರಜ ನಯನ ವಾರಿಧಿ ಶಯನ ಶ್ರೀರಮಣಿ ಮೋಹನ ನಾರಾಯಣ ಹರಿ ನಾರಾಯಣ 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 ನಾರಾಯಣ. ಆ ಪರಮಾತ್ಮ, ಇದೇನು ಸ್ವಾಮಿ, ತಾವು ಈ ಧೂರ್ತನ ಅರಮನೆಯ ಬಾಗಿಲಿನಲ್ಲಿ ಲಕ್ಷ್ಮೀದೇವಿ ನೀವು ಇಬ್ಬರು ಪಾರವಾಗಿ ನಿಂತುಕೊಂಡಿದ್ದೀರಾ? ನಾರದರೆ, ಏನೆಂದು ಹೇಳಲಿ, ದೇವತೆಗಳನ್ನ ಶರೆಯನ್ನು ಬಿಡಿಸಲು ಬಂದು ನಾನು ಅವನ ವರದಿಂದ ಈ ದ್ವಾರ ಬಾಗಿಲಲ್ಲಿ ಕಾವಲಿದ್ದೀ. <laughs> ನಾರಾಯಣ ನಾರಾಯಣ.